ಸರ್, ಈಗ ನಮಗೆ ಪರ್ಸ್ನಲಿ ನಾವೆಲ್ಲ ತುಂಬ ಇಷ್ಟಪಟ್ಟಿದ್ದಂದರೆ, ನಾವೆಲ್ಲ ನೋಡಿ ನೈಂಟಿ ತ್ರೀ ಬಾರ್ನು, ನಿಮ್ಮ ಹತ್ರ ಈಗ ಮಾತಾಡ್ತೀವಿ ಅಂದರೆ ಒಂಥರ ನಮಗೆ ಒಂಥರ ನಡುಕ ಇದೆ ಒಳಗೆ. ನಾ ನಿನ್ನ ಬಿಡಲಾರೆ ಸಿನಿಮಾ ನಮಗೆ ಈ ಕ್ಷಣದಲ್ಲಿ ಏನಾರು ಅದು ನೋಡಿದಾಗ ನಮಗೆ ಅದೆಷ್ಟು ಸಲ ನೋಡಿದ್ರೂ ಬೋರ್ ಅನ್ಸಲ್ಲ ಅಂಥ ಸಿನಿಮಾ. ಏನಾರು ನೆನಪಾಗುತ್ತೆ ಸರ್ ಇವಾಗ ಕೂತ್ಕೊಂಡು ಏನಾರು ನೆನ್ಪು ಮಾಡ್ಕೊಳ್ತೀನಿ ಅಂದರೆ ಈ ಸಂದರ್ಭದಲ್ಲಿ?
ಅಲ್ಲ, ಅದನ್ನೇ ಅದನ್ನೇ ನಾನು ಆಗಲೇ ಹೇಳಿದ್ದೆ. ಯಾವ ಥರದ ಅವಕಾಶಗಳು ನನಗೆ ಕನ್ನಡದಲ್ಲಿ ಸಿಗ್ತವೆ ಆ ಥರದ ಅವಕಾಶಗಳು ಬೇರೆ ಯಾವ, ಯಾಕಂದರೆ ನಾನು ಹಿಂದಿಯಲ್ಲಿ ಸುಮಾರು ಹದಿನೈದು ಫಿಲ್ಮ್ ಮಾಡಿದ್ದೀನಿ, ತೆಲುಗುನಲ್ಲಿ ಐದು ಆರು, ಮಲಯಾಳಮಲ್ಲಿ ಒಂದು, ತಮಿಳಲ್ಲಿ ಒಂದು, ಮರಾಠಿಯಲ್ಲಿ ಒಂದು, ಎಲ್ಲ ಭಾಷೆ ಮಾಡಿದರೂ ಕೂಡ ನನ್ನ ಕರ್ಮಭೂಮಿ ಕರ್ನಾಟಕ, ಕನ್ನಡ ಚಿತ್ರರಂಗ ಅಂತ ನನಗೆ ಆವತ್ತೇ ಮನವರಿಕೆ ಆಗಿತ್ತು. ಅದರ ಮಧ್ಯದಲ್ಲಿ ಒಂದು ಟೀಮೇ ಇದೆ, ಅದನ್ನು ನನ್ನ ಹಿಂದಿನವರು ಮಾಡ್ಕೊಂಡು ಬಂದಂಥದ್ದು. ಪ್ರತಿಯೊಬ್ಬರ ಅಂದರೆ ಪ್ರತಿಯೊಂದು ಒಂದು ಸಿನಿಮಾ ಮಾಡುವಾಗ ಅದರಲ್ಲಿ ಎಷ್ಟು ಜನರ ಒಂದು ಪ್ರಯತ್ನ ಇರ್ತದೆ ಅನ್ನೋದಕ್ಕೆ. ಒಂದು ಕಾದಂಬರಿ ತೊಗೊಂಡ್ರೆ ಅಥವಾ ಕಥೆ ಮಾಡಿದರೆ, ಕಾದಂಬರಿ ತೊಗೊಂಡ್ರೆ ಬೇರೆ ಆಲ್ರೆಡಿ ನಿಮ್ಮ ಹತ್ರ ಒಂದು ಕತೆ ಇದೆ, ಆದರೆ ಕಥೆ ಇಲ್ಲದೆ ಕಾದಂಬರಿ ತೊಗೊಳ್ಳೋದೇ ಇದ್ದರೆ ನೀವೊಂದು ಕಥೆ ರಚನೆ ಮಾಡಿ, ಚಿತ್ರಕಥೆ ಮಾಡಿ, ಅದಕ್ಕೆ ಎಲ್ಲೆಲ್ಲಿ ಹಾಡುಗಳನ್ನು ಹಾಕಿ ಅಂತ ಅಂದರೆ ಒಂದು ಅದು ಚಿತ್ರವನ್ನು ಮೇಲೆತ್ತುವಂಥ ಒಂದು ಅಂಶ. ಆಮೇಲೆ ನಮ್ಮಲ್ಲಿ ಸಂಗೀತ ಬಹಳ ಮುಖ್ಯ ಚಲನಚಿತ್ರರಂಗಕ್ಕೆ. ಅದು ನಾಟಕ ರಂಗದಲ್ಲೂ ಇತ್ತು, ಚಿತ್ರರಂಗದಲ್ಲೂ ಇದೆ, ಎಲ್ಲೆಡೆ ಸಂಗೀತ ಎಲ್ಲ ಥರದ ಉತ್ತರಾದಿ ದಕ್ಷಿಣಾದಿ ಎಲ್ಲವೂ ಇದೆ. ಹಾಗೆ ಕಲಾ ಕಲಾ ಪ್ರಕಾರಗಳಲ್ಲಿ ನೃತ್ಯ, ನಾಟ್ಯ, ಯಕ್ಷಗಾನ, ಮೋಹಿನಿ ಆಟ್ಟಂ, ಕಥಕಲಿ ಇವೆಲ್ಲವೂ ಕ ನಾ ಭರತನಾಟ್ಯಂ ಇವೆಲ್ಲ ಎಲ್ಲವೂ ಇದೆ. ಆದರೆ ಅದಕ್ಕೋಸ್ಕರ ಅವರು ಕೂತ್ಕೊಂಡು ಒಂದು ಚಿತ್ರಕಥೆ ಮಾಡುವಾಗ ಸಂಭಾಷಣೆಗಾರರ ಜೊತೆ ಕೂತು ಕಥೆ ರಚಿಸಿ ಅದಕ್ಕೆ ಕಾವ್ಯ, ಹಾಡುಗಳಿಗೆ ಕಾವ್ಯ ಬರೆದು ಅದಕ್ಕೆ ಸಂಗೀತ ಕೊಟ್ಟು, ಇದೊಂದು ಸುಮಾರು ಐವತ್ತು ಅರವತ್ತು ಜನರು, ಆಮೇಲೆ ನಿರ್ದೇಶಕರು ಅವರು ಬಹಳ ಮುಖ್ಯ, ಅವರ ಜೊತೆ ಒಂದು ಐದಾರು ಜನ, ಆಮೇಲೆ ಸೆಟ್ಟಲ್ಲಿ ಒಂದು ಅರವತ್ತು ಎಪ್ಪತ್ತು ಜನ ಇದ್ದೇ ಇರ್ತಾರೆ. ನಮ್ಮ ಹುಡುಗರು, ನಾವು ಲೈಟ್ಸ್ ಇದೆಲ್ಲ ಇಟ್ಕೊಂಡು, ಕ್ಯಾಮೆರಾ ಎಲ್ಲಕ್ಕಿಂತ ಬಹಳ ಮುಖ್ಯ ಕ್ಯಾಮ್ರಾ, ಕ್ಯಾಮ್ರಾ ಸಿನಿಮ್ಯಾಟೋಗ್ರಾಫರ್. ಕ್ಯಾಮ್ರಾಮನ್ ಅಂತ ನಾವು ಸಿಂಪಲ್ಲಾಗಿ ಹೇಳ್ತೀವಿ, ಅದು actually is a cinematographer, photographer ಅಂತೀವಲ್ಲ ಹಾಗೆ ಸಿನಿಮ್ಯಾಟೋಗ್ರಾಫರ್. ಅಷ್ಟು ಜನರ ಪ್ರಯತ್ನ ಇರ್ತದೆ. ಸೊ ಅದಕ್ಕೆ ಈ ಇದರಲ್ಲಿ ನನಗೆ ಒಂದು ರೀತಿ ಬೇರೆ ಬೇರೆ ನಾನು ಅಂದರೆ ಇಲ್ಲೂ ಕೂಡ ಮೊದಲು ಚಿತ್ರರಂಗದಲ್ಲಿ ಎಲ್ಲವೂ ಎಲ್ಲ ಪಾತ್ರಗಳು ಮುಖ್ಯವಾಗಿರ್ತಿರಲಿಲ್ಲ, ನೆಗೆಟಿವ್ ಶೇಡ್ ಪಾತ್ರಗಳನ್ನು ಮಾಡಿದ್ದೆ. ಅಂತಹ ಹಿನ್ನೆಲೆಯಲ್ಲಿ ಈ ನಾನಿನ್ನು ಬಿಡಲಾರೆ ಚಿತ್ರ ಬಂದಿತ್ತು. ಅದರ ಕಥೆ ಹೇಳಿ ನಾನು ಅವಾಕ್ಕಾದೆ, ಇದು ಈ ಥರದ್ದು ನಾನು ಮಾಡೇ ಇಲ್ಲ, ಇದೊಂದು ನೋಡೇ ಬಿಡುವ. ಯಾಕಂದರೆ ಒಂದು ಕಡೆ ತುಂಬ ಸಂಭಾವಿತ ಒಳ್ಳೆಯವನು ಅಂತ ಅವನು ಹಾಗೆ, ಬಟ್ ಅವನಲ್ಲಿ ನಮ್ಮ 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 ಸಂಸ್ಕೃತಿಯಲ್ಲೇ ಇದಿದೆ ಅದು. ಇಲ್ಲ ಅಂತ ಹೇಳಿದರೂ ಕೂಡ ದೇವರು ದಿಂಡ್ರು ಅಂತೀವಿ, ಆಮೇಲೆ ಭೂತ ಪಿಶಾಚಿಗಳು, ದೆವ್ವಗಳು, ಇವೆಲ್ಲ ಈ ನಂಬಿಕೆಗಳು ಇವೆ. ಅದರಂತೆ ಅವನಿಗೆ ಮೈ ಮೇಲೆ ದೆವ್ವ ಬರ್ತದೆ, ಆವಾಗ ಅವನು ಬೇರೆ ಆಗ್ತಾನೆ. ಸೊ ನಾನು ನಾಟಕ ರಂಗದಲ್ಲಿದ್ದಾಗ ಅದರ ಕುರಿತು ಓದಿದ್ದೆ. ಆ ನಾಟಕ ಅಥವಾ ಆ ಚಿತ್ರಕಥೆ, ಆ ಸಿನಿಮಾ ಜೆಕಿಲ್ ಆ್ಯಂಡ್ ಹೈಡ್, ಆ ಥರ ಜೆಕಿಲ್ ಒಂಥರ ಇದ್ದರೆ ಹೈಡ್ ಇನ್ನೊಂಥರ, ಆ ಆ ಥರದ ಅದನ್ನು ಕೇಳಿದ್ದೆ, ನೋಡಿರಲಿಲ್ಲ ಎಲ್ಲೂ. ಬಟ್ ಇದು ಅದರಲ್ಲಿ ಈ ಅವಕಾಶ ಇದೆ ಅಂತ ಹೇಳಿ ಆಮೇಲೆ ಅದು ಮಾಡ್ತಾ ಮಾಡ್ತಾ ಎಲ್ಲರೂ ನನಗೆ ಬೆಂಬಲ ಇತ್ತು. ಅಂದರೆ ಅಷ್ಟೆಲ್ಲ ಜನರ ಒಂದು ಆಸೆ ಒಂದು, ಮತ್ತು ಇವನು ಮಾಡಬಲ್ಲ ಅನ್ನೋ ನಂಬಿಕೆ, ಅದು ಬಹಳ ಶಕ್ತಿ ಕೊಡ್ತದೆ. ಮಾಡಿ ಮಾಡಿ, ನೀವು ಏನು ಮಾಡ್ತೀರೋ ಮಾಡಿ, ನೋಡೋಣ ನಾವು, ಸರಿ ಇಲ್ಲ ಅಂದ್ರೆ ನಾವು ಹೇಳ್ತೀವಿ ನಿನಗೆ ಅಂತ ಹೇಳಿ ಹುರಿದುಂಬಿಸುವರು. ಅದನ್ನು ಮಾಡ್ತಾ ಆ ಚಿತ್ರ ಮಾಡುವಾಗ ಅದು ಬಹಳ ಯಶಸ್ವಿಯಾಗ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.